ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಆ, ಏನು ಎ ಪಿ ಎಮ್ ಸಿಯಿಂದ ಹರಾಜಾಗಿರ್ತಕ್ಕಂಥ ಮಳಿಗೆಗಳನ್ನು ರೈತ ಕೇಂದ್ರಗಳು, ಅಂದರೆ ರೈತ ಪರವಾಗಿರ್ತಕ್ಕಂಥ ವ್ಯವಹಾರಗಳಿಗೆ ಅಡತಿ ಆಗಿರ್ಬೋದು, ಅಂಥದಕ್ಕೇ ಬಳಸಬೇಕು. ಆದರೆ ಇವತ್ತಿನ ದಿವಸ ಕಡಿಮೆ ಒಂದು ಲೀಸಿನಲ್ಲಿ ಅಂಗಡಿಗಳನ್ನು, ಗೋದಾಮುಗಳನ್ನು ಪಡೆದು ಎ ಪಿ ಎಮ್ ಸಿಯಲ್ಲಿ ಅಡತಿ ರೈತ ಪರ ಚಟುವಟಿಕೆಗಳನ್ನು, ರೈತ ಪರ ವ್ಯಾಪಾರವನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಕಮರ್ಷಿಯಲ್ ಏನು ಪೈಪಿನ ವ್ಯವಹಾರ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಹೋಟೆಲ್ಗಳಾಗಿರ್ಬೋದು, ಇದನ್ನು ಮಾಡ್ತಾಯಿದ್ದಾರೆ. ಇದರಿಂದ ಅಲ್ಲಿನ ಏನು ಕೃಷಿ ಚಟುವಟಿಕೆ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಮಳಿಗೆಗಳು ಸಿಗ್ತಾ ಇಲ್ಲ. ಮಳಿಗೆಗಳು ಸಿಕ್ಕರು ಕಾಂಪಿಟೇಷನಿಂದ ಇವರು ಒಂದು ಲಾಕ್ ಪೈಲೆ ಒಂದು ಲಕ್ಷ ರೂಪಾಯಿಗೆ ಒಂದು ಗೋದಾಮು ಮಳಿಗೆ ತೊಗೋತಿರಂದ್ರೆ ಇವತ್ತು ರಾಜಸ್ಥಾನದವ್ರು ಬಂದು ಅದು ಮೂರು ಲಕ್ಷ ಕೇಳ್ತಾರೆ, ಇವ್ರು ನಾಲ್ಕು ಲಕ್ಷ ಕೊಟ್ಟು ತೊಗೋಬೇಕಲ್ಲಿ ಕೃಷಿ ಚಟ. ಇದರಿಂದ ಅನ್ಯಾಯ ಆಗ್ತಾ ಇರೋದು. ವ್ಯಾಪಾರಸ್ಥರು ಏನೋ ಜಿದ್ದಿಗೆ ಬಿದ್ದು ನಾಲ್ಕು ಲಕ್ಷ ಕೊಟ್ಟು ತೊಗೊಂಡ್ರು ಕೂಡ ಅದರ ಒಂದು ಎಲ್ಲವನ್ನ ಈ ರೈತರ ಮೇಲೆ, ರೈತರ ಕೈಯಿಂದ ಸುಲಿಬೇಕಾಗ್ತದೆ. ಹಂಗಾಗಿ ಅಲ್ಲಿ ಆ ಒಂದು ಮಳಿಗೆಗಳನ್ನು ಖಾಲಿ ಮಾಡಿಸ್ಬೇಕು ಅಂತೇಳಿ ಕಿಸಿಂದ ಇಲ್ಲಿಯವರೆಗೆ ಸುಮಾರು ತಮ್ಮ ಗಮನಕ್ಕಿರ್ಬೋದು, ಹಲವಾರು ಜನರು ಇಂದಿನ ಏನು ಬೀಜ ಮತ್ತು ವ್ಯಾಪಾರಿಗಳ ನಿಗಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಂತ್ ಉದನೂರವರು ಮತ್ತು ಆಗಿನ ಕಾರ್ಯದರ್ಶಿಗಳು ಮತ್ತು ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ವೆಂಕರವರು ಮತ್ತು A P M chamber of ಕಾಮರ್ಸ್ನ ಈಗಿನ ಅಧ್ಯಕ್ಷರು ಮತ್ತು ಆಗಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಪಾಟೀಲ್ ಅವರು, ಅದರ ಜೊತೆಗೆ ಹಲವಾರು ಅಡತಿ ಮಾಲಕರು, ಎ ಪಿ ಎಂ ಸದಸ್ಯರಾಗಿರ್ತಕ್ಕಂಥ ವೀರಣ್ಣ ಬೇಲೂರಿ ಅವರು ಎಲ್ಲರೂ ಕೂಡ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ಒಂದು ಕಂಪ್ಲೇಂಟಿನ ಒಂದು ಇವರೆಲ್ಲರೂ ಹೋರಾಟದ ಫಲವಾಗಿ ಇವರೆಲ್ಲರ ಹೋರಾಟದ ಫಲವಾಗಿ ಏನು ಎ ಪಿ ಎಮ್ ಸಿ ಕಾರ್ಯದರ್ಶಿಗಳು ಅಲ್ಲಿ ಏನು ಕಂಪ್ಲೇಂಟ್ ಯಾರ್ಯಾರ ಮೇಲೆ ಕೊಟ್ಟಿದ್ರೆ ಆ ಎಲ್ಲ ವ್ಯಾಪಾರಸ್ಥರಿಗೆ ಸುಮಾರು ಮೂ ಎರಡು ಅರ್ಜಿಗಳನ್ನು ಕೊಟ್ಟರು ಕೂಡ ಯಾರೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಹಂಗಾಗಿ ಅಂತಿಮ ನೋಟಿಸನ್ನು ಅಂತಿಮ ನೋಟಿಸ್ ಕೂಡ ಎಲ್ಲರಿಗೂ ಕೊಟ್ಟಿದ್ದಾರೆ. ಅಂದರೆ ಈ ನೋಟಿಸ್ ಕೊಟ್ಟ ಮೇಲೆ ಅಲ್ಲಿ ಕಾರ್ಯಚಟುವಟಿಕೆ ಮಾಡೋದು ಅಪರಾಧ ಆಗ್ತದೆ ಬಹುಶಃ. ಅಂಥದ್ರು ಕೂಡ ಇಲ್ಲಿ ತನಕನೂ ಖಾಲಿ ಮಾಡ್ತಾ ಇಲ್ಲ. ಸುಮಾರು ಎರಡು ತಿಂಗಳು ಆಗ್ತಾ ಬಂತು ಅಂತಿಮ ನೋಟಿಸ್ ಕೊಟ್ಟು.
ಎಷ್ಟು ಇವು?
ಒಂದು ನೂರ ಏಳು ಸರ್. ಇದು ಏನದಲ್ಲ, ಈ ನೋಟಿಸ್ ಕೊಟ್ಟರು ಖಾಲಿ ಮಾಡ್ತಾ ಇಲ್ಲ ಅಂತಂದ್ರೆ ಅಧಿಕಾರಿಗಳ ಮೇಲೆ ಯಾವುದೋ ಒಂದು ಒತ್ತಡ ಇರ್ಬೋದು. ಆ ಉದ್ದೇಶದಿಂದ ಈ ಏನು ಅಂತಿಮ ನೋಟಿಸ್ ಕೊಟ್ಟಿದ್ದೀರಿ ತಾವು, ಅದಕ್ಕಾಗಿ ಶೀಘ್ರದಲ್ಲೇ ಈ ಮಳಿಗೆಗಳನ್ನ ಖಾಲಿ ಮಾಡಿಸಿ ರೈತ ಪರ ಚಟುವಟಿಕೆ ನಡೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ದಿನಾಂಕ ಇಪ್ಪತ್ತೊಂದರಂದು ಎ ಪಿ ಎಮ್ ಸಿ ಕಚೇರಿ ಎದುರುಗಡೆ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಮತ್ತು ಅಲ್ಲಿ ಅಲ್ಲಿನ ಹಲವಾರು ವ್ಯಾಪಾರಸ್ಥರ ಜೊತೆ ಪ್ರತಿಭಟನೆ ಮಾಡಿ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಸಲ್ಲಿಸಲಿದ್ದೇವೆ. ಶೀಘ್ರದಲ್ಲಿ ಒಂದು ವಾರದೊಳಗಾಗಿ ಎಲ್ಲ ಮಳಿಗೆಗಳನ್ನು ಖಾಲಿ ಮಾಡಿಸಬೇಕು, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿ ಎದುರೇ ಹಂತ ಹಂತದ ಹೋರಾಟ ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾವು ಕೊಡೋರಿದ್ದೇವೆ. ಅದಕ್ಕಾಗಿ ಈ ಒಂದು ರೈತ ಪರವಾಗಿರ್ತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಸಹಕಾರ ನೀಡಬೇಕಂತ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾರೆ.